ಬೀದರ್ ಜಿಲ್ಲೆಯ ಔರಾದ ತಾಲೂಕಿನ ಜೆಸ್ಕಾಂ ಕಚೇರಿಯ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಕಳೆದ ನಲವತ್ತೈದು ದಿನಗಳಿಂದ ರೈತರ ಪಂಪ್ಸೆಟ್ಟುಗಳಿಗೆ ಸರಿಯಾಗಿ ವಿದ್ಯುತ್ ಪೂರೈಕೆ ಆಗದ ಕಾರಣ ರೈತರ ಬೆಳೆಗಳಿಗೆ ಸರಿಯಾದ ನೀರು ಸಿಗದೆ ಬೆಳೆದು ನಿಂತ ತರಕಾರಿಗಳು ನೀರಿಲ್ಲದೆ ಹಾಳಾಗಿದ್ದು, ಇದನ್ನು ಸಹಿಸದ ರೈತರು ತಮ್ಮ ಹಾಳಾದ ತರಕಾರಿಗಳನ್ನು ಬೀದರ್ ಜಿಲ್ಲೆಯ ಔರಾದ ಪಟ್ಟಣದಲ್ಲಿನ ಜೆಸ್ಕಾಂ ಕಚೇರಿಗೆ ತಂದು ಸುರಿದು ಧರಣಿ ನಡೆಸಿದ ರೈತರು, ಕಳೆದ ನಲವತ್ತೈದು ದಿನಗಳಿಂದ ನಮ್ಮ ಪಂಪ್ಸೆಟ್ಟುಗಳಿಗೆ ವಿದ್ಯುತ್ ಸಿಗದೆ ನಮ್ಮ ಬೆಳೆಗಳು ಹಾಳಾಗಿದ್ದು, ನಮಗೆ ಕೂಡಲೇ ನ್ಯಾಯ ಸಿಗಬೇಕೆಂದು ಮನವಿ ಮಾಡಿಕೊಂಡರು.
ಇಲ್ಲೇ ಕೊಡ್ರಿ.
ಇಲ್ಲೇ ಕೊಡ್ರಿ ಸರ್.
ಹಾಂ, ಈಗ ಏನೇನು ಸಮಸ್ಯೆ ನಿಮ್ದು?
ನಮ್ಮ ಸಮಸ್ಯೆ ಕರೆಂಟೇ ಇಲ್ಲ ಸರ್.
ನಮ್ಗೆ ಕರೆಂಟ್ ಕೊಡ್ತಾ ಇಲ್ಲ.
ಹಾಂ
ನಲವತ್ತೆರಡು ದಿವಸ ಕರೆಂಟ್ ಇಲ್ಲ ಸರ್.
ಹಾಂ ಹಾಂ
ನಾವು ತರಕಾರಿ ಒಣ ನಡ್ದೆ ತರಕಾರಿ ಹಚ್ಕೊಂತ ಒಬ್ಬರು ಬರ್ತಾ ಇಲ್ಲ, ಒಬ್ಬರು ನೋಡ್ತಾ ಇಲ್ಲ ಸರ್.
ತರಕಾರಿ ಏನೇನು ಹಚ್ಚಿರಿ?
ತರಕಾರಿ ಬದ್ನೆಕಾಯಿ, ಮೆಣಸಿನ, ಚೌಳ ಎಲ್ಲ ಎಲ್ಲ ತರಕಾರಿ ಸರ್.
ಈಗೇನು ಲೈಟಿನ ಕಡೆ ನೀರಿನ ಸಮಸ್ಯೆ ಲೈಟ್.
ನೀರಿನ ಸಮಸ್ಯೆ ಸರ್.
ಹಾಂ
ನೀರಿನ ಸಮಸ್ಯೆ, ತರಕಾರಿ ಹಾಳಾಗಿದೆ ಸರ್ ಇದು.
ಹಾಂ
ಒಟ್ಟೆ ಮೂರು ದಿನ ಬೇಕ್ರಿ. ಒಬ್ಬರು ಬರ್ತಾ ಇಲ್ಲ, ಒಬ್ರು ನೋಡ್ತಾ ಇಲ್ಲ.
ಹಾಂ
ಈಗ ನಮ್ಗೆ ಸ್ವಂತ ಹೊಲ ಮಾಡ್ಬೇಕೇನೋ, ಎಲ್ಲಿ ಹೋದ್ರು ಕಾಣಿಸಿಲ್ಲ ಸರ್.
ಎಷ್ಟು ದಿನ ಆಯಿತು? ಎಷ್ಟು ದಿನ ಆಯಿತು ಕರೆಂಟ್ ಇಲ್ಲ?
ನಲವತ್ತೆರಡು ದಿವಸ ಸರ್.
ಕರೆಂಟ್ ಇಲ್ಲ, ಎಷ್ಟು ದಿನ ಆಯಿತು?
ಕರೆಂಟ್ ಬರ್ಲದ ಹೋಲ್ಲ ಸರ್.
ಎಷ್ಟು ದಿನ ಆಯ್ತು ಹಿಂಗೆ?
ಅಂದ್ರೆ ಈ ಕಡೆ ಹಿಂಗೆ ಕಂಟಿನ್ಯೂ.
ನಲವತ್ತೈದು ದಿನ ಐತ್ರಿ. ಬರೋದು ಹೋಗೋದು ನಿಂದ್ರ ನಿಂತಿಲ್ಲ ಸರ್.
ಹಾಂ
ಐದು ನಿಮಿಷ ನಿಂದ್ರದು ಹೋಗೋದು. ಅದಕ್ಕೆ ನೋಡ್ಲಕ್ಕೆ ಯಾರಿಲ್ಲ ಸರ್.
ನೀವು ಕಂಪ್ಲೇಂಟ್ ಮಾಡಿರಿ ಅವ್ರಿಗೆ ಜಸ್ಕಂದವ್ರಿಗೆ.
ಹಾಂ, ಹೇಳೋದು ಸರ್, ಹೇಳಿ.
ಹೇಳಿದೆ ರೀ, ಬರ್ತಂದ್ರೆ ಅವ್ರು ನಿನ್ನೆ ಮಾತಾಡಿದ್ರು ಸರ್. ಈಗ ನಮ್ಗೆ ಪ್ರಾಬ್ಲಮ್ ಬರ್ರಿ ಆಫೀಸ್ಗೆ ಅಂತಂದ್ರೆ ಬಂದೀವಿ ಸರ್. ಇದ್ರ ಹಾಲತ್ ನೋಡಿ ಸರ್, ಇದಕ್ಕೆ ಯಾರು ಕೊಡ್ತಾರೆ ನಮಗೆ ಈಗ?
ನಿಮ್ಮ ಹೆಸರು? ನಿಮ್ಮ ಹೆಸರು?
ವಿಜಯಕುಮಾರ್ ರೀ.
ಯಾವರು?
ಏನ್ಗೊಂದ ಸರ್.
ನಿಮ್ಮ ಒಂದೇ ಊರಿಗೆ ಸಮಸ್ಯೆ, ಎಲ್ಲ ಕಡೆ ಇದೆ ಸಮಸ್ಯೆ ಅದು?
ನಮ್ದು ಒಂದು ನಮ್ಮ ತರಕಾರಿ ಆಯ್ತು ಸರ್, ಬೇರೆ
ಹಾಂ
ಕಬ್ಬು ಕಬ್ಬು ಬಾವ ಕರೆ ಕಬ್ಬು ನಾಲ್ಕು ದಿನ ಮಳೆ ಹೋಗಿ ತಾತು ಕಬ್ಬು ಅದ ಕಬ್ಬು ಅದ ನಮ್ಮ ಹೊಲ್ದಾಗ ಕಬ್ಬು ಮಳೆ ನಾಲ್ಕು ದಿನ ಹೋಗಿ ತಾತು.
ಎತ್ತರದಿಲ್ಲ ಸರ್. ನಡೀತು ಈಗ ನಮ್ಮ ತರಕಾರಿ ನಡೆದು ಸರ್ ಇದು.
ತರಕಾರಿ ಮೂರು ದಿವ್ಸಕ್ಕೊಮ್ಮೆ ನೀರು ಬೇಕು.
ಇದು ನೀರು ಬೇಕು ಸರ್.
ಹಾಂ ಹಾಂ
ಕರೆಂಟ್ ಕೊಡ್ತಾ ಇಲ್ಲ ಜೆಸ್ಕಾಂ ಅಧಿಕಾರಿಗಳು ಕರೆಕ್ಟಾಗಿ ಸರಿಯಾಗಿ. ಈಗ ಬರ್ತದೆ, ಮುಂಜಾನೆ ಬರ್ತದೆ, ಮಧ್ಯಾಹ್ನಕ್ಕೆ ಬರ್ತದೆ, ರಾತ್ರಿ ಎಂಟಕ್ಕೆ ಬರ್ತದೆ. ಬೇಗ ಬೇಗ ನಾವು ಇನ್ಸ್ಪೆಕ್ಟರ್ ಬಲ್ಲಿ ಕುಂತಿ ಕುಂತಿ ಥಕಾಸ್ ಹೋಗಿದ್ದೆವು.
ಬರ್ತಕ್ಕೆ ಹೋಗ್ಲದು.
ಬರೋಣ ಹೋಗೋದು. ಈಗ ಮಳೆ ಬೀಳತ್ತ ಟೈಮಿಗೆ ಅದೊಂದು ಮಳೆ ಬೀಳತ್ತಲ್ಲ ಥರ, ಬಿಸಿಲು ಬಿತ್ತಂದ್ರೆ ಬಿಸಿಲು ಬೀಳೋದಲ್ಲ ಥರ, ಗಾಳಿ ಬೀಳೋ ಟೈಮಿಗೆ ಗಾಳಿ ಬೀಳೋದಲ್ಲ ಥರ. ಈ ನಮ್ಮ ತರಕಾರಿ ನೀರು ಬಿಡೋದ್ ಕಡೆ ಈ ಹಾಲತ್ತಾಗೆ ನಾವು ಇದು ಮಾರ್ಕೆಟ್ಗೆ ಹೋಯ್ತೇವೆ, ಯಾರು ತಗೊಳತ್ತಾ ಇರಲಿಲ್ಲ. ಪೂರಾ ಒಣಗಿ ನಮ್ಮ ಹೊಲ್ದಾಗ ತರಕಾರಿ ಏನೇನಿಲ್ಲ.
ದೇಡ್ ದೇಡ್ ಲಾಖ ರೂಪಾಯಿ ಕೊಟ್ಟು ಲವಣಿ ಮಾಡಿನವ್ರ ಹೊಲಗಳು ಅವ್ರೆ ಹೋಗ್ಬೇಕು ಒಕ್ಕಲಿಗರ.
ಈ ಹಂಗೆ ಹಿಂಗಾದ್ರೆ ನಾವು ಒಕ್ಕಲಿಗರು ಮಾಡ್ಬೇಕು ಹೆಂಗೆ, ನಾವು ಕೆಲಸ ಮುಂದೆ ಮಾಡ್ಬೇಕು ಹೆಂಗೆ ಹೇಳಿ.
ಕಿರೈ ಕಿರೈ ಕೊಟ್ಟು ಹರಡ್ ಬರೋದಾಗ್ಲದ ಇಂಥ ಮಾಲೆಲ್ಲ.
ಒಂದು ಕವರ್ಗೆ ಐವತ್ತು ರೂಪಾಯಿ ಕಿರಾಯಿ ಕೊಡ್ತೇವೆ. ಬೀದರ್ ಕೊಯ್ಲಾಗ ಮಾರ್ಕೆಟ್, ಬೀದರ್ ಕೊಯ್ಲಿ ವಾಪಸ್ ತಂಸಿ ಬಂದು ಮಾರ್ಕೆ ಮಾರ್ಕೆಟ್ಲಿಂದ ಹೋಗಿದ್ದು. ನೀರಿನ ಕಡೆ ಇದೇ ಆಗ್ಯದ. ಈಗ ಎರಡು ಹತ್ತು ದಿನ ಆಯ್ತು ಗಾಳಿ ಬೀಳೋದಿಲ್ಲ ಗಾಳಿ ಹೊತ್ತು ಮುಣಿ ಸಾಯಂಕಾಲ ಗಾಳಿ ಬೀಳತ್ತಿಲ್ಲ. ಸಾಯಂಕಾಲ ಒಂದು ನಾಲ್ಕು ಗಂಟೆ ಕರೆಂಟ್ ಕೊಡ್ರಿ ಅಂತಂದ್ರೆ ಮ್ಯಾಗಿನ ಲೈನ್ ಕೊಡ್ಲೋಗಿರಲ್ತಾರೆ. ಏನು ಮಾಡ್ಬೇಕು ಒಕ್ಕಲಿಗರು ಹೇಳಿ?
ಯಾವರು?
ನಮ್ದು ಹೆಣ್ಗುಂದದ್ರಿ.
ಕೇಳಿರ ಅಧಿಕಾರಿಗೆ?
ಅಧಿಕಾರಿಗಳಿಗೆ ಕೇಳಿದೆವು, ಗಾಳಿ ಬೀಳೋದು ಕರೆಂಟ್ ಇರ್ಲೋಗ್ಯದ.
ಹಾಂ.
ಜೈ ಸಾಬ್ರು ಫೋನ್ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ನಮ್ಮ ಲೈನ್ಮಿನ್ ಒಬ್ಬರು ಸ್ವಾಮಿ ಒಬ್ಬರು ಇದ್ದರು, ಅವ್ರ ಮ್ಯಾಗ ಕಂಬ ಬಿದ್ದು ಪಾಪ ಅವರು ಮನೆ ಹಾರ ರೆಸ್ಟ್ ಮ್ಯಾಗು ಬೇರೆ ಹುಡುಗ ಕೊಟ್ರೆ ಅವ ಹುಡುಗ ಬರ್ತಾ ಇಲ್ಲ. ನಮ್ಮಲ್ಲಿ ಕರೆಂಟ್ದವ್ರು ಬಂದು ನೋಡ್ತಾ ಇಲ್ಲ.
ಯಾವ ನಿಮ್ಮದು?
ಯಲಗುಂದ ರೀ.
ನಿಮ್ಮ ಹೆಸರೇನು?
ನಂದಕುಮಾರ್, ನಂದಕುಮಾರ್ ಬಸವಂತರಾವ್ ಪಾಟೀಲ್, ಯಲಗುಂದ.